ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕಟಕ ರಾಶಿಯವರ ಮಾರ್ಚ್ ಮಂತ್ನ ಲವ್ ಲೈಫ್ ರೀಡಿಂಗ್ನ ಮಾಡ್ತಾಯಿದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ಇನ್ನು ನಾನು ಕಾರ್ಡ್ಸ್ನ ಶಫಲ್ ಮಾಡಿದಾಗ ಫಸ್ಟ್ ಕಾರ್ಡ್ ನನಗೆ ಟೂ ಆಫ್ ಸ್ವೋರ್ಡ್ಸ್ ಬಂದಿದೆ. Argument about may be family ಅಥವಾ ರಿಲೇಷನ್ಶಿಪ್ ಅಥವಾ ಹಣದ ಬಗ್ಗೆ, ಮನಿ ಬಗ್ಗೆ ಇರ್ಬೋದು, ಹಣಕಾಸಿನ ವಿಷಯದ ಬಗ್ಗೆ, ಅಥವಾ ಅರ್ತ್ ಸೈನ್ ಜೊತೆ ನೀವು ಕನೆಕ್ಟ್ ಆಗಿದ್ದರೆ ಜಗಳ ಈ ವಿಷಯದ ಬಗ್ಗೆ ನಡೀತಾ ಇರುತ್ತೆ. ಆಲ್ರೆಡಿ ನೀವು ಎಲ್ಲನೂ ಕೊಟ್ಬಿಟ್ಟಿದ್ದೀರ ನಿಮ್ಮ ಲೈಫಲ್ಲಿರೋದನ್ನು, time and money and focus, ನಿಮ್ಮ ಕೆರಿಯರ್. ಅನ್ಅಪ್ರಿಷಿಯೇಟೇಬಲ್ ರಿಲೇಷನ್ಶಿಪ್ ಅಂತ ಹೇಳ್ಬೋದು. ಅವ್ರು ಯಾವುದಕ್ಕೂ ನಿಮ್ಮನ್ನು ಅಪ್ರಿಷಿಯೇಟೇ ಮಾಡಲ್ಲ ಅಂತ ನಿಮ್ಗೆ ಅನ್ನಿಸ್ಬೋದು. Tough tough place in life ಅಂತ ಹೇಳ್ತೀನಿ. ತುಂಬ ಕಷ್ಟಕರವಾದ ಪ್ಲೇಸಲ್ಲಿದ್ದೀರ ನೀವು, ಜಾಗದಲ್ಲಿದ್ದೀರ ಅಂತ ಹೇಳ್ಬೋದು. ಕೆಲವರಿಗೆ ಕಟಕ ರಾಶಿಯವರಿಗೆ, ಎಲ್ರಿಗೂ ಅಲ್ಲ. ಸೆಕೆಂಡ್ ನನಗೆ ಕ್ವೀನ್ ಆಫ್ ವಾಂಡ್ಸ್ ಬಂದಿದೆ. ಕಟಕ ರಾಶಿಯವರು ಕೆಲವರು ನಾನು ಹೇಳ್ದಂಗೆ ಆಗಬೇಕು, ನಾನು ಸೋಲೋದಿಲ್ಲ, ನಾನು ಯಾವಾಗಲೂ ಗೆದ್ದಿಬೇಕು, ಸಣ್ಣ ಪುಟ್ಟ ಆರ್ಗ್ಯುಮೆಂಟಲ್ಲೂ ಕೂಡ, ಅಥವಾ ನೀವು ಕನೆಕ್ಟ್ ಆಗಿರೋ ವ್ಯಕ್ತಿದು ಕೂಡ ತುಂಬ ತುಂಬ you have ತುಂಬ ಕಾನ್ಫಿಡೆಂಟ್ನ ಗ್ಯಾದರ್ ಮಾಡ್ಕೊಂಡಿದ್ದೀರಾ. But very poor in managing money. ನೀವು ಯಾರನ್ನಾದ್ರೂ ನಂಬಿಟ್ಟು, ನಿಮ್ಮ ಹಸ್ಬೆಂಡ್ ಇದ್ದಾರೆ, ವೈಫ್ ಇದ್ದಾರೆ, ನಾನು ಅವ್ರಿಗೆ ದುಡ್ಡು ಕೊಡ್ತೀನಿ, ಅವರೇನೋ ಪ್ರಾಪರ್ಟಿ ತೊಗೊಳ್ತಾರೆ, ಸಮಥಿಂಗ್ ಸಮಥಿಂಗ್ ಬ್ಲಾ ಬ್ಲಾ ನಿಮ್ಮ ತಲೆಯಲ್ಲಿ ಓಡ್ತಾ ಇದ್ದರೆ ಅದನ್ನು ತೆಗೆದ್ಬಿಡಿ. ನಿಮ್ಮ ದುಡ್ಡನ್ನ ನಿಮ್ಮ ಹತ್ರ ಇಟ್ಕೊಳ್ಳಿ, ಅದನ್ನು ಸೇವ್ ಮಾಡ್ಕೊಳ್ಳಿ ನಿಯರ್ ಫ್ಯೂಚರ್ಗೆ ಅಂತ ಕಾರ್ಡ್ಸ್ ಹೇಳ್ತಾ ಇದ್ದೆ. ಥರ್ಡ್ ನನಗೆ knight of sorry king of pentacles ಬಂದಿದೆ. ಫೋರ್ತ್ ಹ್ಯಾಂಗ್ಮ್ಯಾನ್ ಬಂದಿದೆ. ಸೊ ನೀವು ಯಾರ ಜೊತೆನೋ ಕಾಂಪ್ರಮೈಸ್ ಆಗಬೇಕು ಅಂತ ಅಂದ್ಕೊಂಡಿದ್ರೆ, ಆರ್ಗ್ಯುಮೆಂಟ್ ಆಗಿದೆ, ಜಗಳ ಆಗಿದ್ರೆ, ಬಟ್ ನಿಮಗೆ ಗೊತ್ತಿಲ್ಲ ಹೇಗೆ ಕಾಂಪ್ರಮೈಸ್ ಆಗೋದು, ಹೇಗೆ ಸಾರಿ ಕೇಳೋದು, ಹೇಗೆ ಕಮ್ಯುನಿಕೇಟ್ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀರ ಕೆಲವರು, ಹೇಗೆ ಮಾಡಲಿ ನಾನು ಅಂತ. ಇನ್ನೂ ಕೆಲವರು ನಾನು let go ಮಾಡಲಾ, ವಾಕವೇ ಆಗಲ, ನಾನು ಇವ್ರನ್ನ ಬಿಟ್ಟು ಹೋಗ್ಲಾ ಅಥವಾ ಇವ್ರ ಜೊತೆ ಇರಲಾ ಅನ್ನೋ ವಿಷಯ ಇದೆ. ಈವನ್ ಫೈವ್ ಟು ಟೆನ್ ಇಯರ್ಸಿಂದ ಈ ರಿಲೇಷನ್ಶಿಪ್ಪಲ್ಲಿ ಇದ್ದೀರಾ, ಲಾಂಗ್ ಟರ್ಮ್ ರಿಲೇಷನ್ಶಿಪ್ ಇದೆ ನಿಮ್ಮದು. ಸೊ ಹೇಗೆ ಬಿಡೋದು, ಹೇಗೆ ಹೋಗೋದು ಅನ್ನೋ ಯೋಚನೆ ಇದೆ ನಿಮಗೆ. ಫಿಫ್ತ್ ನನಗೆ ನೈನ್ ಆಫ್ ಸಾರ್ಡ್ಸ್ ಇದೆ. ಸಿಕ್ಸ್ ನನಗೆ ಟೆನ್ ಆಫ್ ಸಾರ್ಡ್ಸ್ ಇದೆ. ಹಾರ್ಶ್ ಮೆಸೇಜಸ್ ಅಂತ ಹೇಳ್ತೀನಿ, ತುಂಬ ಅಬ್ಯೂಸಿವ್ ಮೆಸೇಜಸ್ ಬರ್ಬೋದು. ಮೇ ಬಿ ಸಪ್ರೇಷನ್ ಅಂತ ನಾನು ಹೇಳ್ತೀನಿ. ನೈನ್ ಆಫ್ ಸಾರ್ಡ್ಸ್ ಯಾರಿಂದನೂ ನೀವು ಸಪ್ರೇಷನ್ ಆಗ್ಬೋದು, ಬ್ರೇಕಪ್ ಆಗ್ಬೋದು. ಇನ್ ಕೇಸ್ ಮ್ಯಾರಿಡ್ ಇದ್ದರೂ ಕೂಡ ಡಿವೋರ್ಸ್ವರೆಗೂ ಹೋಗಿದೆ, ಮುಂದೆ ಕೂಡ ಹೋಗ್ಬೋದು.
ನೋ ಚೇಂಜ್ ಅಂತ ಹೇಳ್ತೀನಿ. ನೋ ಕಮ್ಮಿಂಗ್ ಬ್ಯಾಕಲ್ಲಿದ್ದೀರಾ ನೀವು. ಒಂದು ಹೆಜ್ಜೆ ನೀವೇನಾದರೂ ಡಿವೋರ್ಸ್ ತೊಗೊಳ್ಬೇಕು ಅಥವಾ ಸಪ್ರೇಷನ್ ಆಗಬೇಕು ಅಂತ ಸುಮ್ಮನೆ ಹಾಗೆ ನಿಮ್ಮ ತಲೆಯಲ್ಲಿ ಬಂತು, ಹೀಗೆ ಹೇಳ್ತೀನಿ ನಿಮ್ಮ ಪಾರ್ಟ್ನರ್ ಮುಂದೆ ಅಂದರೆ ಅಲ್ಲಿಂದ ಹಿಂದೆ ಸರಿಯೋಕ್ಕಾಗಲ್ಲ, ಹಿಂದೆ ಬರೋಕ್ಕಾಗಲ್ಲ. ಏನೋ ನಾನು ಸಿಟ್ಟಾಗ್ಬಿಟ್ಟು ಒಂದು ನಾಲ್ಕು ದಿನ ಇವರಿಂದ ದೂರ ಇರ್ತೀನಿ, ನಾನು ಇವ್ರನ್ನ ಬ್ಲಾಕ್ ಮಾಡ್ತೀನಿ ಅಂತ ನೀವು ಅಂದ್ಕೊಂಡಿದ್ರೆ ಅಥವಾ ಕಟಕ ರಾಶಿಯವ್ರ ಜೊತೆ ಕನೆಕ್ಟ್ ಆದವ್ರು ಅಂದ್ಕೊಂಡಿದ್ರೆ there is no coming back ಅಂತ ಹೇಳ್ತೀನಿ. ಎಕ್ಸ್ ಬ್ಯಾಕ್ ಆಗ್ತಾರೆ, ರೀಕನ್ಸಿಲೇಷನ್ ಆಗ್ತಾರೆ ಅಂದರೆ ಕೆಲವ್ರಿಗೆ ಖಂಡಿತ ಇಲ್ಲ. ಸೊ ಯೋಚನೆ ಮಾಡಿ ಹುಷಾರಾಗಿ ಹೆಜ್ಜೆನ ಇಡಿ. ಇದೇನೋ ಒಂದು ಏನು ಹೇಳ್ತೀವಲ್ಲ, ಬಾಯ್ ಫ್ರೆಂಡ್ ಗರ್ಲ್ ಫ್ರೆಂಡ್ story ಎಲ್ಲ ಇದು. ಪ್ಯಾಚಪ್ ಬ್ರೇಕಪ್ ಎಲ್ಲ ಆಗಲ್ಲ ನಿಮ್ಮ ಲೈಫಲ್ಲಿ. ಕೆಲವ್ರ ಲೈಫಲ್ಲಿ ಅದು ಸಾಧ್ಯನೇ ಇರಲ್ಲ. ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಥರ ಇರುತ್ತೆ ಅದು. ಎಸ್ ಅಂದರೆ ಎಸ್, ನೋ ಅಂದರೆ ನೋ. ಆ ಥರ ವ್ಯಕ್ತಿ ಜೊತೆ ಕೆಲವರು ಕನೆಕ್ಟ್ ಆಗಿದ್ದೀರಾ. ಯಾವುದೇ ಕಾರಣಕ್ಕೂ ಅವ್ರು ಕಾಂಪ್ರಮೈಸ್ ಆಗಲ್ಲ, ಬಗ್ಗಲ್ಲ, ಅವ್ರ ಮನಸ್ಸು ಕರಗಲ್ಲ. ಕಲ್ಲು ಹೃದಯ ಅಂತ ಹೇಳ್ತೀನಿ ನಾನು. ಸೆವೆಂತ್ ನನಗೆ ಮೆಜಿಷಿಯನ್ ಕಾರ್ಡ್ ಬಂದಿದೆ. ಕೆಲವರು ಮ್ಯಾನಿಫೆಸ್ಟೇಷನ್ ಲಾ ಆಫ್ ಅಟ್ರಾಕ್ಷನ್ನ ಯೂಸ್ ಮಾಡ್ಕೊಳ್ತಾ ಇದ್ದೀರಾ. ನೀವು ಯಾರನ್ನಾದ್ರೂ ರಿಜೆಕ್ಟ್ ಮಾಡ್ಬೋದು, ನಿಮ್ಮನ್ನು ಯಾರನ್ನಾದ್ರೂ ರಿಜೆಕ್ಟ್ ಮಾಡ್ಬೋದು ಅಂತ ಕೂಡ ಕಾರ್ಡ್ ಹೇಳ್ತಾ ಹೇಳುತ್ತೆ. ಕೆಲವ್ರಿಗೆ eighth card knight of wands ಬಂದಿದೆ. ತುಂಬ ಬಿಗ್ ಡಿವೈಡ್ ಅಥವಾ ಡಿವಿಷನ್ ಅಂತ ಹೇಳ್ತೀನಿ ನಾನು. ಯಾರಾದರೂ ನಿಮ್ಮನ್ನು ಡಿವೈಡ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ, ನಿಮ್ಮ ಫ್ಯಾಮ್ಲಿ ಮೆಂಬರ್ಸು ಇಲ್ಲದೆ ಇರೋದನ್ನು ಅವ್ರ ಬಗ್ಗೆ ಅಥವಾ ನಿಮ್ಮ ಬಗ್ಗೆ ಹೇಳಿ ಅಂತ ಹೇಳ್ಬೋದು. ಕೆಲವರಿಗೆ ಫಾರಿನ್ ಪರ್ಸನ್ ಜೊತೆ ಕನೆಕ್ಟ್ ಆಗಿರ್ಬೋದು. ಈಗ ಬೇರೆಯವ್ರ ಜೊತೆ ಮದುವೆ ಫಿಕ್ಸ್ ಆಗಿದೆ ಅಥವಾ ಮದುವೆ ಆಗಿ ಹೋಗಿರ್ಬೋದು, ಅವ್ರನ್ನ ಮರೆಯೋಕ್ಕಾಗ್ತಾಯಿಲ್ಲ ನಿಮಗೆ. ಸೇಮ್ ಫೀಲಿಂಗ್ ಇಲ್ಲ ಅಂತ ಹೇಳ್ಬೋದು. ಹೇಳ್ತೀವಲ್ವ, ನೀವೆಷ್ಟೇ ಯಾವುದೇ ವ್ಯಕ್ತಿ ಜೊತೆ ಕನೆಕ್ಟ್ ಆಗಿ, ಎಷ್ಟೇ ಜನದ ಜೊತೆ ಸುತ್ತಾಡಿ ಮಾತಾಡಿ, ಸೊ ನೀವು ಮುಂಚೆ ರಿಲೇಷನ್ಶಿಪ್ಪಲ್ಲಿ ಇದ್ರಲ್ವ, that one person ಅವ್ರ ಥರ ಫೀಲಿಂಗ್ ನಿಮಗೆ ಬರಲ್ಲ, ಟ್ರೂ ಫೀಲಿಂಗ್ ಆ ಥರ ನಿಮಗೆ ಅನ್ಸೋಕ್ಕೆ ಸ್ಟಾರ್ಟ್ ಆಗಿದೆ ಅಂತ ಕಾರ್ಡ್ ಹೇಳುತ್ತೆ. ಕೋಡಿಪೆಂಡೆನ್ಸಿ ಇದೆ ಸಮಥಿಂಗ್. ನೀವು ಕ ಮೂನ್ ಕಾರ್ಡ್ ಇದೆ ಲಾಸ್ಟಲ್ಲಿ, ನೀವು ಕನೆಕ್ಟ್ ಆಗಿರೋ ವ್ಯಕ್ತಿ ನಿಮ್ಮಿಂದ ಏನೋ ಮುಚ್ಚಿಡ್ತಾ ಇದ್ದಾರೆ. ಕೆಲವರಿಗೆ ತುಂಬ ಬಿಗ್ ನ್ಯೂಸ್ ಅದು. ಏನು ಅಂತ ನೀವೇ ಕಂಡುಹಿಡಿಬೇಕು. ಅವರಾಗ ಅವರೇ ಹೇಳ್ತಾರೆ ಅಂದರೆ ಸುಳ್ಳು. ಮನೆ ನೆನಪಾಗ್ತಾ ಇದೆ, ಹೋಮ್ ಸಿಕ್ನೆಸ್ ಅಂತ ಹೇಳ್ತೀವಿ. ನಿಮ್ಮ ತಾಯಿ ಜೊತೆ ಜಗಳ ಆಡಿದರೆ ನಿಮ್ಮ ತಾಯಿ ಜೊತೆ ಮಾತಾಡಿ. Moon card is mother sentiment card ಅಂತ ಹೇಳ್ತೀವಿ. ಮನೆ, ನಿಮ್ಮೂರು, ಚೈಲ್ಡ್ಹುಡ್ ಮೆಮೊರೀಸ್, ಫೋಟೋ, ಸಮಥಿಂಗ್ ಯಾವುದೋ ಫೇಸ್ಬುಕ್ಕಲ್ಲೋ ಇನ್ಸ್ಟಾಲೋ ಯಾರನ್ನೋ ನೋಡ್ತೀರಾ ನೀವು ಚಿಕ್ಕ ವಯಸ್ಸಿನ ಫ್ರೆಂಡ್ಸ್ನ ಅಥವಾ ನಿಮ್ಮ ಸ್ಕೂಲ್ ಆಗಿರ್ಬೋದು, ಸಮಥಿಂಗ್ ನೀವು ಓಡಾಡಿರೋ ಪ್ಲೇಸು, ಕಣ್ಣಲ್ಲಿ ನೀರು ಬರ್ಬೋದು, ಹಳೆ ಮೆಮೊರೀಸ್ ಅಂತ ಅನ್ನಿಸ್ಬೋದು. ನೀವು ಮ್ಯಾರಿಡ್ ಆಗಿದ್ದರೆ, ನಿಮ್ಮ ಕಿಡ್ಸ್ ಇದ್ದರೆ ನಿಮ್ಮ ಕಿಡ್ಸ್ ಹೆಲ್ತಲ್ಲಿ ಸ್ವಲ್ಪ ಏರುಪೇರು ಆಗ್ಬೋದು, ಸ್ವಲ್ಪ ಅದನ್ನು ಕೂಡ ನೋಡ್ಕೊಳ್ಳಿ ಅಂತ ನಾನು ಹೇಳ್ತೀನಿ. Thank you.